ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಸಬ್ ಇನ್ಸ್ಪೆಕ್ಟರ್ ಹತ್ರ, ನನಗೆ ಗೊತ್ತಿಲ್ಲದೆ ಇರೋ ಯಾವ ಕಂಪ್ಲೇಂಟ್ ಇದು, ಆ ವಿಕ್ಕಿ ಬಂದು ನಿಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ನಾ ಅಂತಾರೆ. ಹೇಳಿದ್ನಲ್ಲ ಸರ್, ಎಲ್ಲರ ಮುಂದೆ ಹೇಳಿದೆ, ವಿಕ್ಕಿ ಕಂಪ್ಲೇಂಟ್ ಕೊಟ್ಟಿದ್ದ ಅಂತಾರೆ ಸಬ್ ಇನ್ಸ್ಪೆಕ್ಟರ್. ಯಾಕ್ರಿ ಇಷ್ಟೊಂದು ಸುಳ್ಳು ಹೇಳ್ತಿದ್ದೀರಾ ನೀವು, ನೀವು ಇವ್ರುಗಳ ಜೊತೆ ಸೇರ್ಕೊಂಡ್ಬಿಟ್ರಾ ಅಂತಾರೆ ಪ್ರತಾಪ್. ಆಗ ಜೆ ಪಿ, ಇನ್ಸ್ಪೆಕ್ಟರ್ ಪ್ರತಾಪ್, ಇದು ಕೋರ್ಟು, ಇಲ್ಲಿ ಯಾರನ್ನು ಯಾರು ಹೆದರಿಸಬಾರ್ದು ಅಂತ ನಿಮಗೆ lawyer Bhargavi L L B ಹೇಳಿದಾರಲ್ವಾ ಅಂತ ಭಾರ್ಗವಿ ಹತ್ರ ಹೋಗಿ, ಈ ಕೋರ್ಟು ನನ್ನ ಕೋಟೆ ಅಂತ ಯಾಕೆ ಜನ ಹೇಳ್ತಾರೆ ಅಂತ ಅರ್ಥ ಆಯ್ತಾ ಭಾರ್ಗವಿ ಎಲ್ ಎಲ್ ಬಿ? ನನ್ನ ವಿರುದ್ಧ ಗೆಲ್ಲೋಕ್ಕಂತೂ ಆಗಲ್ಲ, ಸೋತು ಸುಣ್ಣ ಆಗೋಕೆ ತಯಾರಾಗು ಅಂತಾರೆ. ನಿಮ್ಮ ಕಟ್ಟುಕತೆ ಕೆಟ್ಟದಾಗಿ ಎಲ್ಲರ ಮುಂದೆ ಬಯಲಾಗುತ್ತೆ, ಇದೆಲ್ಲ ತುಂಬ ದಿನ ನಡೆಯಲ್ಲ ಜೆ ಪಿ ಸರ್, ಸತ್ಯನ ಮುಚ್ಚಾಕೋಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತಾಳೆ ಭಾರ್ಗವಿ. ಪ್ರೂವ್ ಮಾಡೋಕೆ ನಿನ್ನ ಹತ್ರ ಏನಿದೆ ಬಂಡವಾಳ? ನಾನು ಹೇಳಿದ್ದನ್ನೇ ಎಲ್ಲರೂ ನಂಬ್ತಾರೆ ಅನ್ನೋದಕ್ಕೆ ಇವತ್ತು ನಡೆದಿದೆ ಸಾಕ್ಷಿ ಅಂತಾರೆ ಜೆ ಪಿ. ನಿಜ ಸತ್ಯಕತೆ ನಿಮ್ಮ ಸುಳ್ಳಿನ ಕತೆ ತರಹ ಸ್ವಾರಸ್ಯವಾಗಿರೋದಿಲ್ವಾ? ಸತ್ಯದ ಕತೆಯಲ್ಲಿ ಒಂದೇ ವರ್ಷನ್ ಇರುತ್ತೆ, ಅದೇ ಪಾತ್ರ ಅದೇ ವಿಷಯ, ಅದನ್ನೇ ನಾವು ಪದೇ ಪದೇ ಹೇಳ್ತಿರ್ತೀವಿ. ಆದರೆ ನಿಮ್ಮ ಕತೆ ಹಾಗಲ್ವಲ್ಲ, ಪ್ರೂವ್ ಮಾಡೋ ಭರದಲ್ಲಿ ದಿನಾ ಒಂದೊಂದು ಕತೆ ಹೇಳ್ತಿದ್ದೀರಾ ಜೆ ಪಿ ಪಾಟೀಲ್, ಒಂದಲ್ಲ ಒಂದಿನ ನೀವೆಲ್ಲ ಸಿಕ್ಕಾಕೊಳ್ಳೇಬೇಕು ಅಂತಾಳೆ ಭಾರ್ಗವಿ. ಹೌದೌದು, ಸತ್ಯನೇ ಗೆಲ್ಲಬೇಕು, ನಾನು ಸತ್ಯದ ಪರ. ಭಾರ್ಗವಿ, ವಿಕ್ಕಿ ಕಂಪ್ಲೇಂಟ್ ಮಾಡಿದ್ದು ಅದು ಈಗಷ್ಟೇ ಕೋರ್ಟಲ್ಲಿ ಸಬ್ಮಿಟ್ ಆಗಿದ್ದು, ಸಂಧ್ಯಾ ಕ್ಯಾರೆಕ್ಟರ್ ಸರಿ ಇಲ್ಲ ಅನ್ನೋದು ಎಲ್ಲ ಸತ್ಯನೇ, ಅದನ್ನು ನಾನು ಪ್ರೂವ್ ಮಾಡ್ತೀನಿ. ಬಟ್ಟೆ ಮೇಲೆ ಮುಳ್ಳು ಬಿದ್ದರು, ಮುಳ್ಳಿನ ಮೇಲೆ ಬಟ್ಟೆ ಬಿದ್ದರೂ ಹರಿಯೋದು ಬಟ್ಟೆನೇ, ಮುಳ್ಳು ತುಂಬ ಗಟ್ಟಿ, ಅದಕ್ಕೇನೂ ಆಗಲ್ಲ. ಆದರೆ ಹರಿದು ಕೊಳಕು ಬಟ್ಟೆ ಎಲ್ರಿಗೂ ಕಾಣುತ್ತೆ. ನೀನೀಗ ಹರಿದ ಬಟ್ಟೆ ತರಹ ಆಗಿದೆಯಲ್ಲ, ಮರೆತು ಅದೊಂದು ಕೆಟ್ಟ ಕನಸು ಅಂತ ಇರ್ಬೋದಿತ್ತು, ವಿಕ್ಕಿ ಜೊತೆ ಮದುವೆಯಾಗಿ ನೆಮ್ಮದಿಯಾಗಿರ್ಬೋದಿತ್ತು. ಆದರೆ ನಿನಗೆ ಈ ಬೂಟಾಟಿಕೆ ನ್ಯಾಯ ಬೇಕಿತ್ತು. ಮಾನ ಹರಾಜು ಹಾಕಿದ ಮೇಲೆ ನ್ಯಾಯ ಸಿಕ್ಕಿರಬೇಕಲ್ವಾ? ಛೀ, ನೀನು ಅದೆಷ್ಟು ಪ್ರಯತ್ನ ಪಟ್ಟರೂ ಈ ಸಮಾಜದಲ್ಲಿ ನೀನು ನಡತೆಗೆಟ್ಟವಳು ಹಣೆ ಪಟ್ಟಿ ಹೋಗಲ್ಲ ಸಂಧ್ಯಾ, ಹೋಗೋಕ್ಕೆ ನಾನು ಬಿಡಲ್ಲ ಅಂತಾರೆ J P. J P Patil ಅಂತ ಭಾರ್ಗವಿ ಕೂಗ್ತಾಳೆ. ಈಚೆ ಅರ್ಜುನ್ ಕೋರ್ಟಲ್ಲಿ ಏನಾಗಿರ್ಬೋದು, ಪೆನ್ಡ್ರೈವ್ ತಗೊಂಡು ಹೋಗಿದ್ದಾಳೆ ಅಂದಮೇಲೆ ಖಂಡಿತ ಎವಿಡೆನ್ಸ್ ಸಬ್ಮಿಟ್ ಮಾಡಿರ್ತಾಳೆ. ವಿಕ್ಕಿ ಮಾಡಿರೋ ತಪ್ಪಿಗೆ ಅವ್ನು ಜೈಲಿಗೆ ಹೋಗಬೇಕಂತ ಡಿಸೈಡ್ ಆಗಿದೆ. ಆ ಶಕ್ತಿ ಪ್ರಸಾದ್ ನಂಬಿ ಈ ಕೇಸ್ ತಗೊಂಡಿರೋ ನನ್ನ ಡ್ಯಾಡ್ಗೆ ಈ ಸತ್ಯ ಅರ್ಥ ಆಗಿ ಈ ಕೇಸ್ನ ಕೈಬಿಟ್ಟಿರ್ತಾರೆ ಅಂತಾನೆ. ಆಗ ಬೇರೆ ಲಾಯರ್ಗಳು, ಜೆ ಪಿ ಸರ್ ಚೆನ್ನಾಗಿ ಪಾಯಿಂಟ್ ಹಾಕ್ತಾರಲ್ವಾ, ಅವ್ರು ಸೀರಿಯಸ್ ಆಗಿ ಮಾತಾಡ್ತಿದ್ರೆ ಅಪೋನೆಂಟ್ ಲಾಯರ್ಗೆ ಮಾತೇ ಬರಲಿಲ್ಲ ನೋಡಿ ಅಂತಾರೆ. ಮತ್ತು ನನ್ನ ಡ್ಯಾಡ್ ಅಂದರೆ ಸುಮ್ಮನೆನಾ? ಅಂದರೆ ಪೆನ್ಡ್ರೈವ್ ಸಾಕ್ಷಿ ವರ್ಕ್ ಆಗಿಲ್ವಾ? ಡ್ಯಾಡ್ ಆರ್ಗ್ಯೂ ಮಾಡ್ತಿದ್ದಾರೆ ಅಂದರೆ ವಿಕ್ಕಿ ತಪ್ಪಿಲ್ವಾ? ವಿಕ್ಕಿನ ನಂಬಿ ಡ್ಯಾಡ್ ಮೋಸ ಹೋಗ್ತಿದ್ದಾರಾ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ಆಗ ಕೋರ್ಟ್ ಹತ್ರ ಯಾರೋ ಮೂರು ಜನ, ಜೆ ಪಿ ಸರ್ ಹೋಗಿ ಹೋಗಿ ಈ ಕೇಸ್ ಯಾಕೆ ತಗೊಂಡ್ರು, ಅದು ತಪ್ಪು ಮಾಡಿರೋ ಹುಡುಗನ ಪರವಾಗಿ ಅಂತಾರೆ. ಆಗ ಇನ್ನೊಬ್ಬರು, ಯಾಕಂತ ಗೊತ್ತಿಲ್ವಾ, ಅವ್ರು ಎಮ್ ಎಲ್ ಎ ಮಗ, ಅದಕ್ಕೆ ದೊಡ್ಡ ಲಾಯರ್ಗಳು ಅವನ್ನ ಕಾಪಾಡ್ತಾರೆ ಅಂತಾರೆ. ಇದರಿಂದ ಜೆ ಪಿ ಸರ್ಗೆ ಏನೋ ಲಾಭ ಅನಿಸುತ್ತೆ. ಪಾಪ ಭಾರ್ಗವಿ ಮೇಡಮ್ ಆ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಡ್ತಿದ್ರೆ ಆ ಜೆ ಪಿ ಸರ್ ಏನೇನೋ ಮಾತಾಡಿ ಕೇಸೇ ಉಲ್ಟಾ ಮಾಡಿಬಿಟ್ರು ಅಂತಾರೆ. ಅವರಿಗೆ ಈ ಕೇಸ್ ಏನು ಹೊಸದಾ, ಎಷ್ಟು ಕೇಸ್ಗಳನ್ನು ಮುಚ್ಚಾಕಿಲ್ಲ, ಎಷ್ಟು ಜನರ ಜೀವನ ಹಾಳು ಮಾಡಿಲ್ಲ ಅಂತಾರೆ. ಹೊರಗಡೆ ಸೋಲೇ ಇಲ್ಲದ ಲಾಯರ್ ಅಂತ ಬಿಲ್ಡಪ್ಪು, ಒಳಗಡೆ ಇದೇ ಥರದ ಗೋಲ್ಮಾಲು ಅಂತಾರೆ. ಆಗ ಅರ್ಜುನ್ ಸಿಟ್ಟಿಂದ ಮಾತಾಡ್ತಿದ್ದವ್ರ ಹತ್ರ ಬಂದು, ಆವೆ ಆವಾಗಿಂದ ನೋಡ್ತಾನೆ ಇದ್ದೀನಿ. ಏನ್ರಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದೀರಾ? ಲಾಯರ್ ಜೆ ಪಿ ಪಾಟೀಲ್ ಬಗ್ಗೆ ಕೇವಲವಾಗಿ ಮಾತಾಡ್ತಿದ್ದೀರಲ್ಲ ಬೀದಿಲಿ ನಿಂತ್ಕೊಂಡು. ಹೀಗೆ ಕೆಟ್ಟದಾಗಿ ಮಾತಾಡೋಕ್ಕೆ ಯಾರ್ರೀ ಅಧಿಕಾರ ಕೊಟ್ಟಿರೋದು? ಅವರು ಗೆದ್ದಿರೋ ಕೇಸ್ಗಳಿಂದ ಎಷ್ಟೋ ಜನರ ಜೀವನ ಉದ್ಧಾರ ಆಗಿದೆ ಹೊರತು ಯಾರ ಜೀವನನೂ ಬೀದಿಗೆ ಬರಲಿಲ್ಲ. ಅಷ್ಟಕ್ಕೂ ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಿರ್ಧಾರ ಮಾಡೋದಕ್ಕೆ ಕೋರ್ಟ್ ಇದೆ. ನಿಮ್ಮ ಒಪಿನಿಯನ್ ಯಾರಿಗೂ ಬೇಕಾಗಿಲ್ಲ ಅಂತಾನೆ. ಈಚೆ ಭಾರ್ಗವಿ, ನೀವು ಎಷ್ಟೇ ಸುಳ್ಳು ಹೇಳಿ ನಿಮ್ಮದು ನಾಚಿಕೆಗೆಟ್ಟ ನಾಲಿಗೆ ಅಂತ ನಾನು ಸುಮ್ಮನಾಗ್ತೀನಿ. ಆದರೆ ಸಂಧ್ಯಾ ಕ್ಯಾರೆಕ್ಟರ್ ಬಗ್ಗೆ ಒಂದೇ ಒಂದು ಮಾತಾಡಿದರೂ ಇಲ್ಲೇನು ನಡೆಯುತ್ತೆ ಅಂತ ನನಗೆ ಗೊತ್ತಿಲ್ಲ ಅಂತಾಳೆ ಭಾರ್ಗವಿ. ಈ ಜೆ ಪಿ ಮುಂದೆ ಸುಮ್ಮನೆ ಇರದೆ ಇರೋದು ಬಿಟ್ಟು ನಿನಗೆ ಬೇರೆ ಆಪ್ಷನ್ ಇಲ್ಲ ಭಾರ್ಗವಿ ಎಲ್ ಎಲ್ ಬಿ. ನಿಜವಾಗ್ಲೂ ನಿನಗೆ ಮಾನ ಮರ್ಯಾದೆ ಅಂತ ಇದ್ದಿದ್ರೆ ಮನೆಯಲ್ಲೇ ತೆಪ್ಪಗಿರಬೇಕಾಗಿತ್ತು. ಸಂಧ್ಯಾ ಅಯ್ಯೋ ವಿಕ್ಕಿ ನನ್ನ ಮುಟ್ಬಿಟ್ಟ ಅಂತ ಊರೆಲ್ಲ ಡೊಂಗ್ರ ಸಾರ್ಕೊಂಡು ಕೋರ್ಟ್ಗೆ ಬಂದಮೇಲೆ ಇಂಥ ಮಾತು ಕೇಳೋಕ್ಕೆ ಸಿದ್ಧವಾಗೇ ಬಂದಿರಬೇಕು ಅಂತ ಜೆ ಪಿ ಅಲ್ಲಿಂದ ಹೋಗ್ತಾರೆ. ಈಚೆ ಅರ್ಜುನ್ ಹತ್ರ, ಸುಮ್ಮನಿರಿ ಸರ್, ಫೇಮಸ್ ಆದ ಮಾತ್ರಕ್ಕೆ ಒಳ್ಳೆಯವರಾಗಿರಬೇಕು ಅಂತ ಏನಿಲ್ಲ, ಕ್ರಿಮಿನಲ್ ಕೂಡ ಆಗಿರ್ಬೋದಲ್ವಾ ಅಂತಾರೆ. ಮಾತು ಮಿತಿ ಮೀರ್ತಿದೆ, ಹುಷಾರ್ ಅಂತಾನೆ ಅರ್ಜುನ್. ಆ ಹುಡುಗಿ ಗೆಲ್ಲಬಾರ್ದು ಅಂತ ಜೆ ಪಿ ಪಾಟೀಲ್ ಕತೆ ಕಟ್ಟಿದ್ದನ್ನು ನಾವೇ ಕೇಳ್ತಿದ್ವಿ ಸರ್ ಅಂತಾಳೆ ಒಬ್ಳು. ಕಟ್ಟುಕತೆಯಿಂದ ಇಷ್ಟು ವರ್ಷ ಮುಂದುವರಿಯೋಕ್ಕೆ ಆಗ್ತಿತ್ತಾ? ನೀವುಗಳು ಅವರಿಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡೋದು ಬೇಕಾಗಿಲ್ಲ ಅಂತಾನೆ ಅರ್ಜುನ್. ಇವನು ಜೆ ಪಿ ಮಗನ ಅಂತಾರೆ. ಈಚೆ ಭಾರ್ಗವಿ ಸಂಧ್ಯಾ ಅಳೋದನ್ನು ನೋಡ್ತಾಳೆ. ನಮಗೆ ಗೊತ್ತಿಲ್ಲದೆ ಒಳಗೊಳಗೆ ಏನೋ ಸಂಚು ನಡೆದಿದೆ ಮೇಡಮ್, ಅವನು ಬಂದು ಕಂಪ್ಲೇಂಟ್ ಕೊಟ್ಟಿರೋಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ ಇನ್ಸ್ಪೆಕ್ಟರ್ ಪ್ರತಾಪ್. ನಿಮಗೆ ಗೊತ್ತಿಲ್ಲದ ಹಾಗೆ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಫೈಲ್ ಮಾಡೋಕೆ ಹೇಗೆ ಸಾಧ್ಯ ಸರ್ ಅಂತಾಳೆ ಭಾರ್ಗವಿ. ಎಲ್ಲರ ಮುಂದೆ ಮಾನ ಹೋದ್ಮೇಲೆ ಏನಾಯಿತು ಹೇಗಾಯಿತು ಅಂತ ತಿಳ್ಕೊಂಡು ಏನಕ್ಕ ಮಾಡೋದು? ದಯವಿಟ್ಟು ಇದನ್ನು ಇಲ್ಲಿಗೆ ಬಿಟ್ಬಿಡಿ, ನಾನು ಎಲ್ಲಾದರೂ ದೂರ ಹೋಗಿ ಕೆರೆನೋ ಬಾವಿನೋ ನೋಡ್ಕೋತೀನಿ ಅಂತ ಅಳ್ತಾಳೆ ಸಂಧ್ಯಾ. ಏನಮ್ಮ ಮಾತಾಡ್ತಿದ್ಯಾ ನೀನು? ಇನ್ನೂ ಕೇಸ್ ಮುಗ್ದಿಲ್ಲ, ಯಾವುದಕ್ಕೂ ಇದೇ ಕೊನೆ ಅಲ್ಲ ಅಂತಾಳೆ ಭಾರ್ಗವಿ. ಆರೋಪನೇ ಹಿಂಗಿದೆ, ಇನ್ನು ಕೊನೆಗಾಲ ಎಷ್ಟು ಭಯಂಕರವಾಗಿರ್ಬೋದು ಅಕ್ಕ. ಕೋರ್ಟ್ಗೆ ಬಂದು ನಿಜ ಹೇಳಿದರೆ ನ್ಯಾಯ ಸಿಗುತ್ತೆ ಅಂತ ಹೇಳಿದ್ರಿ, ಆದರೆ ಇಲ್ಲಿ ಜೆ ಪಿ ಸರ್ ನನ್ನ ನಡತೆನೇ ಸರಿ ಇಲ್ಲ ಅಂದ್ರಲ್ಲ ಅಕ್ಕ. ನಡತೆ ಸರಿ ಇಲ್ಲ ಅನ್ನೋ ಬಿರುದು ಸಿಕ್ಕ ಮೇಲೆ ನಾನು ಹೋರಾಡಿ ಏನು ಮಾಡಲಿ ಅಕ್ಕ ಅಂತಾಳೆ ಸಂಧ್ಯಾ. ಆಗ ವಿಕ್ಕಿ ಏನೂ ಮಾಡೋದಿಲ್ಲ, ನೀನು ಆರಾಮಾಗಿ ಸಾಯಬಹುದು ಅಂತಾನೆ. ಈಚೆ ಬೃಂದ ಸೋಫದ ಮೇಲೆ ಕೂತ್ಕೊಂಡು, ಹೋದಿಯ ಪಿಶಾಚಿ ಅಂದರೆ ಬಂದ್ಯ ಗವಾಕ್ಷಿ ಅನ್ನೋ ಹಾಗೆ ಈ ಚಿಕ್ಕತ್ತೆ ಯಾವಾಗಲೂ ನನ್ನ ಹಿಂದೆನೇ ಹೋರಾ ಓಡಾಡ್ತಿರ್ತಾರೆ, ಇನ್ನು ದುಡ್ಡಿನ ವಿಚಾರ ಎಲ್ಲೆಲ್ಲಿ ಡಂಗುರ ಸಾರ್ತಾರೋ ಏನೋ ಕರ್ಮ ಅಂತಾಳೆ. ಆಗ ಜಯಂತ್ ಬಂದು, ಭಾರ್ಗವಿ ಅಮ್ಮ ಮನೆಗೆ ಬಂದ್ರಂತೆ, ನೀನು ಕೊಟ್ಟಿದ್ದ ಲಂಚದ ದುಡ್ಡನ್ನು ನಿನ್ನ ಮುಖದ ಮೇಲೆ ಬಿಸಾಕಿ ಹೋದ್ರಂತೆ, ಅಂದರೆ ನೀನು ಮಾಡಿದ ಪ್ಲ್ಯಾನ್ ಎಲ್ಲ ಉಲ್ಟಾ ಆಯಿತು. ಭಾರ್ಗವಿ ಧೈರ್ಯವಾಗಿ ಇಷ್ಟು ಹೊತ್ತಿಗೆ ಕೋರ್ಟ್ಗೆ ಹೋಗಿರ್ತಾಳೆ, ನಿನ್ನ ಪ್ರೀತಿಯ ಮಾವನಿಗೆ ಕೋರ್ಟಲ್ಲಿ ಮಂಗಳಾರತಿ ಆಗಿರುತ್ತೆ, ಅವನು ಸಿಟ್ ಸಿಟ್ಟಿನಲ್ಲಿ ಮನೆಗೆ ಬರ್ತಾನೆ, ಅದೇ ಮಂಗಳಾರತಿನ ನಿನಗೂ ಮಾಡ್ತಾನೆ. ಇವತ್ತು ನಿನ್ನ ಬಾಣ ನಿನಗೆ ತಿರುಗ್ತು, ಹೇಗನಿಸ್ತಿದೆ ಸೋಲಿನ ಫೀಲಿಂಗ್ ಏನು ಗೊತ್ತಾ ಬೃಂದ? ನಿನಗೂ ನಿನ್ನ ಮಾವನಿಗೂ ಇಲ್ಲದೆ ಇರೋ ಒಂದು ಸ್ಪೆಷಲ್ ಕ್ವಾಲಿಟಿ ಭಾರ್ಗವಿ ಮನೆಯವರಿಗಿದೆ, ಅದು ಸ್ವಾಭಿಮಾನ ಅಂತಾರೆ ಜಯಂತ್. ಮಾವ ಅಂತ ಕೂಗ್ತಾಳೆ ಬೃಂದ. ಬೃಂದ, ನಿನಗೆ ಇಲ್ಲದೆ ಇರೋ ಮಾನ ಮರ್ಯಾದೆ ಬಗ್ಗೆ ಮಾತಾಡಿದಾಗ ಸಿಟ್ಟು ಬರೋದು ಸಹಜ ಅಂತಾರೆ ಜಯಂತ್. ಭಾರ್ಗವಿ ಕೋರ್ಟ್ಗೆ ಹೋದ್ಲು ಅಂತ ಜಾಸ್ತಿ ಕುಣಿಬೇಡಿ ಮಾವ. ಅವಳು ಒಳಗೆ ಹೋದ ಮಾತ್ರಕ್ಕೆ ಗೆಲ್ಲೋಕ್ಕಾಗಲ್ಲ, ಯಾಕಂದರೆ ಅವಳ ಎದುರಿಗೆ ಇರೋದು ಜೆ ಪಿ ಮಾವ ಅಂತಾಳೆ ಬೃಂದ. ಪರವಾಗಿಲ್ಲ, ನಿನ್ನ ಮಾವನ ಮೇಲೆ ನಿನಗೆ ತುಂಬ ನಂಬಿಕೆ ಇದೆ, ಆದರೆ ಅವನು ನಿನ್ನ ಸೊಸೆಯಾಗಿ ಮೆರೆಸ್ತಿಲ್ಲ. ಅವನು ಆಡೋ ಆಟದಲ್ಲಿ ಗೆಲ್ಲಬೇಕು ಅಂತ ನಿನ್ನನ್ನು ಮುಂದಾಳವಾಗಿ ಉಪಯೋಗಿಸ್ಕೋತಾ ಇದ್ದಾನೆ ಅಷ್ಟೇ. ಇನ್ನಾದರೂ ಸರಿಯಾಗಿ ನಡೆಯೋದನ್ನು ಕಲ್ತ್ಕೋ, ನಿನ್ನ ಜೀವನ ಇನ್ನೂ ದೊಡ್ಡದಿದೆ ಅಂತಾರೆ ಜಯಂತ್. ಆಗ ಬೃಂದ ಜೋರಾಗಿ ನಗ್ತಾ, ನಿಮ್ಮ ಮಗಳೇ ನಿಮ್ಮ ಮಾತನ್ನು ಕೇಳದೆ ಆ ವಿಕ್ಕಿನ ಲವ್ ಮಾಡ್ತಿದ್ದಾಳೆ. ಈ ಮನೇಲಿ ನಿಮಗೇನು ವ್ಯಾಲ್ಯೂ ಇದೆ ಅನ್ನೋ ಭ್ರಮೆಯಲ್ಲಿ ಎಲ್ರಿಗೂ ಉಪದೇಶ ಮಾಡೋದನ್ನು ಬಿಡಿ. ಸಾಧ್ಯವಾದರೆ ನಿಮ್ಮ ಮಗಳನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ. ಕೇಸ್ ವಿಚಾರನ ಜೆ ಪಿ ಮಾವ ನೋಡ್ಕೋತಾರೆ ಅಂತ ಬೃಂದ ಹೋಗ್ತಾಳೆ. ಈಚೆ ಭಾರ್ಗವಿ, ಇಷ್ಟಕ್ಕೆ ತುಂಬ ಮೆರೀತಿದ್ದಾನೆ ಸಂಧ್ಯಾ, ಇವನಿಗೆ ಶಿಕ್ಷೆ ಕೊಡಿಸದೆ ಬಿಡೋಕ್ಕಾಗುತ್ತಾ? ನೀನೇನೇ ಅಳ್ತಿದ್ಯಾ? ಅಷ್ಟಕ್ಕೂ ನಿನ್ನ ನಡತೆ ಬಗ್ಗೆ ಮಾತಾಡೋಕೆ ಇವನಿಗೇನು ಯೋಗ್ಯತೆ ಇದೆ? ಇವನ ಮಾತಿಗೆಲ್ಲ ನೀನು ತಲೆ ಕೆಡಿಸ್ಕೋಬೇಡ. ಕತ್ಲಲ್ಲಿ ಕುಳಿತವನಿಗೆ ಮಾತ್ರ ಅಲ್ಪ ಬೆಳಕಿನ ಬೆಲೆ ಗೊತ್ತಾಗುತ್ತೆ. ಆ ದಿನಕ್ಕೆ ನಾವು ಸಮಾಧಾನವಾಗಿ ಕಾಯಬೇಕು ಸಂಧ್ಯಾ. ನೀನು ಈ ಕೇಸನ್ನು ತಗೊಳ್ಳಿ ತಗೊಳ್ಳಿ ಅಂತ ಒತ್ತಾಯ ಮಾಡಿಯೋ ಅಥವಾ ನನಗೆ ಇಲ್ಲಿ ಯಾವ ಕೇಸ್ ಇಲ್ಲ, ಸದ್ಯ ಖರ್ಚಿಗೆ ದುಡ್ಡಾದರೆ ಸಾಕು ಅಂತ ತಗೊಂಡಿರೋ ಕೇಸಲ್ಲ ಇದು. ಇದನ್ನು ನಾನು ಬರೀ ಕೇಸಂತ ನೋಡಿಲ್ಲ. ನಿನ್ನ ಹಾಗೆ ಎಷ್ಟೋ ಜನ ಶೋಷಣೆಗೆ ಒಳಗಾಗಿರೋ ಜೀವನ ಕಾಣಿಸ್ತು. ನಿನಗೆ ನ್ಯಾಯ ಕೊಡಿಸೋ ಜವಾಬ್ದಾರಿ ನಂದು ಸಂಧ್ಯಾ. ಒಂದು ವೇಳೆ ನಾನು ಈ ಕೇಸನ್ನು ಸೋತರೆ ಮತ್ತೆ ಈ ಕೋರ್ಟ್ ಮೆಟ್ಟಲ್ಲ ಮೆಟ್ಟಲ್ಲ ಅಂತಾಳೆ ಭಾರ್ಗವಿ. ಅಯ್ಯಯ್ಯೋ, ಅಷ್ಟೆಲ್ಲ ವೆಯ್ಟ್ ಮಾಡಬೇಕಾ ಲಾಯರ್ ಡಾರ್ಲಿಂಗ್? ಇವಾಗಲೇ ತಿರುಗಿ ನೋಡ್ದಂಗೆ ಹೋಗ್ತಿರು, ಜೊತೆಗೆ ಇವಳನ್ನು ಕರ್ಕೊಂಡು ಹೋಗು, ದಾರೀಲಿ ಕೆರೆನೋ ಬಾವಿನೋ ಇದ್ದರೆ ತಳ್ಳಿಬಿಡು ಅಂತಾನೆ ವಿಕ್ಕಿ ನಗ್ತಾನೆ. ನಂತರ ಅಲ್ಲಿಂದ ಹೋಗ್ತಾನೆ. ಈಚೆ ಅರ್ಜುನ್ ಏನೂ ಗೊತ್ತಿಲ್ಲದೆ ನನ್ನ ಡ್ಯಾಡ್ ಬಗ್ಗೆ ಮಾತಾಡ್ತಾರೆ. ಡ್ಯಾಡ್ ಖಂಡಿತ ವಿಕ್ಕಿಗೆ ಸಪೋರ್ಟ್ ಮಾಡಿರಲ್ಲ, ಎವಿಡೆನ್ಸ್ ನೋಡಿದ ಮೇಲೆ ಕತೆ ಗೋವಿಂದ ಅಂತ ಯೋಚನೆ ಮಾಡ್ತಾನೆ. ಈ ಪ್ರತಾಪ್ ಎಲ್ಲ ಕಡೆನೂ ದಿಗ್ಬಂಧನ ಹಾಕೋಕೆ ಹೊರಟಿದ್ದಾರೆ ಮೇಡಮ್. ನಮಗೆ ನಾವೇನೇ ಮಾಡೋದಿದ್ರೂ ಆದಷ್ಟು ಬೇಗ ನೀವು ಮಾಡಬೇಕು, ಇಲ್ಲಾಂದರೆ ನೀವು ಒಬ್ಬರೇ ಹೋರಾಡಬೇಕಾಗುತ್ತೆ ಅಂತಾರೆ. ಯಾಕೆ ಸರ್, ನೀವು ಎಲ್ಲಿ ಹೊರಟು ಹೋಗ್ತಿದ್ದೀರಾ ಅನ್ನೋ ಹಾಗೆ ಹೇಳ್ತಿದ್ದೀರಲ್ಲ ಅಂತಾಳೆ ಭಾರ್ಗವಿ. ಪೊಲೀಸರು ಎದುರು ನಿಂತು ಹೋರಾಡೋಕ್ಕೆ ಧೈರ್ಯ ಇಲ್ಲದ ಕೆಲವು ರಾಜಕಾರಣಿಗಳು ಮಾಡೋ ಮೊದಲನೇ ಕೆಲಸನೇ ಟ್ರಾನ್ಸ್ಫರ್ ಮಾಡಿಸೋದು. ಸದ್ಯದಲ್ಲೇ ನನ್ನನ್ನು ಟ್ರಾನ್ಸ್ಫರ್ ಮಾಡಿಸ್ತಿದ್ದಾರೆ ಮೇಡಮ್ ಅಂತಾರೆ ಪ್ರತಾಪ್. ಈಚೆ ಬೃಂದನ ಹತ್ರ ಜೆ ಪಿ, ಕೊಟ್ಟಿದ್ದು ಒಂದು ಕೆಲಸ ಅದನ್ನು ನೆಟ್ಟಾಗಿ ಮಾಡೋಕ್ಕಾಗಲ್ಲ ಅಲ್ವಾ ನಿನಗೆ ಅಂತಾರೆ. ಅದು ನಾನು ಅಂತ ಬೃಂದ ಹೇಳುವಾಗ, ಅಲ್ಲ ಬೆಲ್ಲ ಅಂತ ಕತೆ ಹೊಡಿಬೇಡ. ಇವತ್ತು ಭಾರ್ಗವಿ ಕೋರ್ಟಿಗೆ ಬಂದಿದ್ಲು, ಅವಳು ಇನ್ಮೇಲೆ ಕೋರ್ಟ್ ಕಡೆ ತಲೆನೂ ಹಾಕಲ್ಲ ಅಂತ ದುಡ್ಡು ಇಸ್ಕೊಂಡು ತೆಪ್ಪಗಿರ್ತಾಳೆ ಅಂದೆ, ಅವಳು ಇವತ್ತು ಕೋರ್ಟ್ ಕಡೆ ಹೇಗೆ ಬಂದ್ಲು ಅಂತಾರೆ. ಆಗ ಸಾಕ್ಷಿ ಮತ್ತು ನಿರ್ಮಲ ಬರ್ತಾರೆ. ಸಾಕ್ಷಿ ಕೈಲಿ ದುಡ್ಡಿನ ಬ್ಯಾಗ್ ಇರುತ್ತೆ. ಅದನ್ನು ನೋಡಿ ಬೃಂದ ಶಾಕ್ ಆಗ್ತಾಳೆ. ಮಾವ, ಆ ಭಾರ್ಗವಿ ಕೋರ್ಟ್ಗೆ ಯಾಕೆ ಬಂದ್ಲು ಅಂದರೆ ನೀವು ಕೊಟ್ಟಿರೋ ದುಡ್ಡು ಅವಳಿಗೆ ತಲುಪಿಲ್ಲ, ಯಾಕಂದರೆ ಈ ದುಡ್ಡನ್ನು ಬೃಂದ ಇಲ್ಲೇ ಬಚ್ಚಿಟ್ಕೊಂಡಿದ್ದಾಳೆ ಅಂತಾಳೆ ಸಾಕ್ಷಿ. ಏನು ಬೃಂದ, ಅವ್ರಿಗೆ ಕೊಡ್ತೀನಿ ಅಂತ ದುಡ್ಡು ಇಟ್ಸ್ಕೊಂಡು ನೀನೇ ಇಟ್ಕೊಂಡಿದ್ಯಾ ಅಂತಾರೆ ಜೆ ಪಿ. ಛೀ, ಶೇಮ್ಲೆಸ್, ಕೇಳಿದರೆ ನಾವೇ ಕೊಡ್ತಿರ್ಲಿಲ್ವಾ, ಅದು ಈ ದುಡ್ಡು ಇಟ್ಕೊಂಡೆ ನೋಡಿದರೆ ಜೆ ಪಿ ಎಷ್ಟು ಡ್ರಾಮಾ ಮಾಡ್ತಾಳೆ, ಎಷ್ಟು ಆಟ ಆಡ್ತಾಳೆ ಅಂತ ಅಂತಾರೆ ನಿರ್ಮಲಾ. ಇಲ್ಲ ಮಾವ, ನಾನು ನಿಜವಾಗ್ಲೂ ಅವ್ರ ಅಮ್ಮಂಗೆ ದುಡ್ಡು ಕೊಟ್ಟಿದ್ದೆ. ಮೋಸ್ಟ್ಲಿ ಕೊನೆ ಕ್ಷಣದಲ್ಲಿ ಭಾರ್ಗವಿ ಅವ್ರ ಅಮ್ಮನ ತಲೆ ಕೆಡಿಸಿದಾಳೆ ಅನ್ಸುತ್ತೆ. ಇವತ್ತು ಅವ್ರ ಅಮ್ಮ ಬಂದು ಮುಖಕ್ಕೆ ಎಸ್ತೋದ್ರು ಅಂತಾಳೆ ಬೃಂದ. ಕೈ ಚಾಚಿ ಇಸ್ಕೊಂಡಿದ್ದ ದುಡ್ಡನ್ನು ಎಸ್ತೋಗೋ ದಿಮಾಕ ಅವರಿಗೆ. ಅದಕ್ಕೆ ಭಾರ್ಗವಿ ಇವತ್ತು ಕೋರ್ಟಲ್ಲಿ ದಿಮಾಕಿಂದ ಮಾತಾಡ್ತಿದ್ಲು ನನ್ನ ಮುಂದೆ. ಬಾಯಿಗೆ ಬಂದ ಹಾಗೆ ಮಾತಾಡಿದ್ಲು ಇವತ್ತು. ಅವಳು ಕೋರ್ಟ್ಗೆ ಬರಲಿಲ್ಲ ಅಂದಿದ್ದರೆ ಕೇಸ್ ಮುಗ್ದು ಹೋಗಿರೋದು ಅಂತಾರೆ ಜೆ ಪಿ. ಕೆಲಸ ಮಾಡೋಕ್ಕೆ ಆಗಲ್ಲ ಅಂದರೆ ಇಲ್ಲದೇ ಇರೋ ಉಸಾಬರಿ ಯಾಕೆ ವಹಿಸ್ಕೋತೀಯ ನೀನು? ನಂಬ್ಕೊಂಡು ನನ್ನ ಗಂಡಂಗೆ ಪ್ರತಿ ಸಲ ಅವಮಾನನೇ ಆಗುತ್ತೆ ಅಂತಾರೆ ನಿರ್ಮಲಾ. ನಿನಗೆ ಕೊಟ್ಟಿರೋ ಕೆಲಸನ ಮಾಡೇ ಮಾಡ್ತೀಯ ಅನ್ನೋ ನಂಬಿಕೆಯಲ್ಲಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದೆ, ಆದರೆ ಎಲ್ಲ ನಿನ್ನ ಕೈಯಾರೆ ಹಾಳು ಮಾಡಿಕೊಂಡೆ ಅಂತ ಟಿಕೆಟ್ನ ಹರಿದು ಬಿಸಾಕ್ತಾರೆ ಜೆ ಪಿ. ಕೆಲಸ ಆಗದೆ ಫಲ ಸಿಗೋ ಕನಸು ಕಾಣಬೇಡ ಬೃಂದ, ಇನ್ನು ಮುಂದೆ ಆ ಭಾರ್ಗವಿಯವ್ರ ಮನೆಯವರನ್ನು ನಾನು ವಿಚಾರಿಸ್ಕೋತೀನಿ ಅಂತಾರೆ ಜೆ ಪಿ. ಹಾಗನ್ಬೇಡಿ ಮಾವ, ನನ್ನ ಪ್ರಯತ್ನ ನಾನು ಮಾಡಿದ್ದೆ, ನನ್ನ ಕೈ ಮೀರಿ ಹೀಗೆಲ್ಲ ಆಗೋಯ್ತು ಅಂತಾಳೆ ಬೃಂದ. ನಿನಗೆ ಅವಕಾಶ ಕೊಟ್ಟಿದ್ದೆ ತಪ್ಪು, ಇನ್ನು ಮುಂದೆ ಆ ತಪ್ಪು ಮಾಡಲ್ಲ, ನೀನು ನನ್ನ ಸೊಸೆ ಅನ್ಸ್ಕೊಳ್ಳೋಕೆ ಯೋಗ್ಯತೆಯೇ ಇಲ್ಲ ನಿನಗೆ ಅಂತಾರೆ ಜೆ ಪಿ. ಇವತ್ತು ನೀವು ಸಿಟ್ಟಲ್ಲಿ ಹೀಗೆ ಅಂತಿರ್ಬೋದು ಮಾವ, ನೀವು ಯಾವತ್ತಿದ್ರೂ ನನಗೆ ಮಾವನೇ, ಕೊಟ್ಟ ಮಾತನ್ನು ನಾನು ತಪ್ಪಲ್ಲ ಮಾವ. ನೀವು ಹೇಳ್ತಾ ಇರೋ ಹಾಗೆ ಭಾರ್ಗವಿ ಅವ್ರ ಮನೆಯವರಿಗೆ ನಾನು ಬುದ್ಧಿ ಕಲಿಸ್ತೀನಿ, ಏನು ಮಾಡಿದ್ರು ಆ ಭಾರ್ಗವಿ ಈ ಕೇಸ್ ಗೆಲ್ಲಲ್ಲ ಅಂತಾಳೆ ಬೃಂದ. ಮಾವ ಸಿಟ್ಟಲ್ಲಿದ್ದಾರೆ, ಈಗಲೇ ಪೆನ್ಡ್ರೈವ್ ಕೊಟ್ಟರೆ ಆಮೇಲೆ ನನ್ನ ಆಚೆ ಹಾಕಲ್ಲ ಅಂತ ಏನು ಗ್ಯಾರಂಟಿ? ಬೇಡ ಬೇಡ, ಅದನ್ನು ಹಾಗೆ ಇಟ್ಕೋತೀನಿ, ಕೊನೆಗಾಲದಲ್ಲಿ ಅದು ನನ್ನ ಉಳಿಸುತ್ತೆ ಅಂತ ಯೋಚನೆ ಮಾಡ್ತಾಳೆ ಬೃಂದ. ನನ್ನ ಮಾವನಿಗೆ ಅವಮಾನ ಮಾಡಿರೋವಳನ್ನು ನಾನು ಸುಮ್ಮನೆ ಬಿಡಲ್ಲ ಅಂತ ಬೃಂದ ಅಲ್ಲಿಂದ ಹೋಗ್ತಾಳೆ. ಮಂಗನ ಕೈಗೆ ಮಾಣಿಕ್ಯ ಕೊಟ್ಟರು ಅನ್ನೋ ಹಾಗೆ ಇವಳ ಕೈಗೆ ಎಲ್ಲ ಕೊಟ್ಟರು ಜೆ ಪಿ ಕೆಟ್ಟರು ಅಂತಾರೆ ನಿರ್ಮಲಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.